ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬೆಳೆದಿರ್ತಕ್ಕಂಥ ಜೋಳದ ಕಡೆ ನಾವು ಹೋಗ್ತಾ ಇದ್ದೀವಿ. ಜೋಳದ ಕಡೆ ಬಹಳ ಕಡೆ ಜೋಳ ಹಾಳಾಗಿದೆ, ನೀರು ಬಂದು ಜೋಳ ಹಾಳಾಗಿದೆ, ಭಾಳ ಕಡೆ ಹೋಗಿದೆ ಬಿಡಿ, ನಿಜ ಭಾಳಷ್ಟು ಹೋಗಿದೆ. ನಮ್ದು ಹೇಗಿದೆ ಅಂತ ನೋಡೋಕ್ಕೆ ಅಂತ ಹೋಗಿದಾಗ ಆಶ್ಚರ್ಯ ಆಗ್ಬಿಡ್ತು ನನಗೆ. ಏಕೆ ಅಂತ ಹೇಳಿದ್ರೆ ಅಲ್ಲಿರೋ ಲೇಬರ್ಸ್ಗಳು ನನಗೆ ಫೋಟೋಸ್ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಇಷ್ಟು ಮಳೆ ಬಂದಿದೆಯೋ ಇಲ್ಲೋ ಅಂತ ಅನಿಸಿದೆ ನನಗೆ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ವೀಡಿಯೋನ ಅದು ಪೂರ್ತಿ ನೋಡಿ, ನಾನು ಅದರಲ್ಲಿ ಎಂಡಿಂಗಲ್ಲಿ ನಮಗೆ ನಿಮಗೆ ನಾನು ಜೋಳದ್ದು ಫೋಟೋಸ್ ಹಾಕ್ತೀನಿ ನಿಮಗೆ. ನಾನು ಯಾಕಪ್ಪ ಅಕ್ಕಪಕ್ಕದೆಲ್ಲ ಹೋಗಿದೆ, ನಮ್ದು ಬಂದಿದೆ ಅನ್ನೋದು ಭಾಳಷ್ಟು ಜನ ಪ್ರಶ್ನೆ ಇತ್ತು. ಏನು ಮಾಡಿದ್ದಾರೆ ಇವರು, ಎತ್ ಏನು ಮಾಡಿದ್ದಾರೆ ಅನ್ನೋ ಸಾಮಾನ್ಯವಾಗಿ ಪ್ರಶ್ನೆ ಮೂಡೋದು ಸಾಮಾನ್ಯ. ಯಾಕೆ ಬಂದಿದೆ ಅನ್ನೋದು ಇಂಪಾರ್ಟೆಂಟು. ಏನು ಮಾಡಿದ್ದೀವಿ, ಯಾಕೆ ಬಂದಿದೆ ಅನ್ನೋದು ಅದನ್ನು ನಾವು ಪರೀಕ್ಷೆ ಮಾಡಿದಾಗ ನಮಗೆ ಅದ್ರ ರಿಸಲ್ಟ್ ಬರುತ್ತೆ. ಎಲ್ಲರದು ಹೋಗಿದೆ, ನಂದು ಬಂದಿದೆ. ಯಾಕೆ ಬಂದಿದೆ ಯಾಕೆ ಬಂದಿದೆ ಅಂದರೆ, ನಾವು ಒಂದು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದಾಗ ಅಲ್ಲಿ ಏನಾಗತ್ತೆ ಅಂದಾಗ, ನಮಗೆ ನಾವು ಅದನ್ನು ನಾವಲ್ಲಿ ಬಂಡವಾಳ ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಬೀಜ ಹಾಕ್ತೀವಿ, ಎಲ್ಲ ಹಾಕ್ತೀವಿ. ನನಗೆ ಯಾಕಪ್ಪ ಅಂತೇಳಿ ನನ್ನ ಹಸುಗಳಿಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಮೇವು. ನಾನು ಫಸ್ಟು ಕಾನ್ಸಂಟ್ರೇಷನ್ ಕೊಡೋದೇ ಮೇವು ಕಡೆ. ಆ ಮೇವು ನನಗೆ ಚೆನ್ನಾಗಿ ಬಂದಿಲ್ಲ ಅಂದರೆ ನಾನು ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ಏನಿದೆ, ಮೇವು ಕಡೆ ಗಮನ ಕೊಟ್ಟಿದ್ದೀನಿ. ಮತ್ತು ಗ ಮೇವು ಕಡೆ ಗಮನ ಕೊಟ್ಟಿದ್ದಕ್ಕೆ ನನ್ನ ಜೋಳ ಬಹಳಷ್ಟು ಚೆನ್ನಾಗಿ ಬಂದಿದೆ. ಪ್ರತಿ ಎಕರೆಗೆ ನಲ್ವತ್ತು ಕ್ವಿಂಟಾಲು ನನಗೆ ಜೋಳ ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ಅವರು ನಾನು ಹಾಕಿರೋ ಬೀಜ ಅಷ್ಟೇ, ಅವರು ಬೀಜ ಅಷ್ಟೇ ಹಾಕಿದ್ದಾರೆ, ಅವರು ಗೊಬ್ಬರ ಹಾಕಿದ್ದಾರೆ, ಎಲ್ಲರೂ ಕೆಲಸ ಮಾಡಿದ್ದಾರೆ. ಯಾಕಪ್ಪ ತೇವ ಆಯಿತು, ಹೋಗ್ಬಿಡ್ತು, ಜೋಳ ಹೋಗ್ಬಿಡ್ತು ಅಂತ ಯಾಕೆ ಹೇಳ್ತಾರೆ, ನನಗದು ಗೊತ್ತಾಗ್ತಾಯಿಲ್ಲ. ಆದರೆ ಒಂದು ಎರಡು ಕಡೆ ನೋಡಿದಾಗ ಆವಾಗ ಗೊತ್ತಾಯಿತು ಯಾಕೆ ಜೋಳ ಫೇಲ್ ಆಗಿದೆ ಅಂತ. ಜೋ ಜೋಳ ಫೇಲ್ ಆಗಿ ಕಾರಣ ಇದೆಯಲ್ಲ, ನಾವು ಅಲ್ಲಿ ಏನು ಬೆಳೆದಿರ್ತೀವಿ ಜೋಳ, ಅಲ್ಲಿ ಸಮ ಪ್ರಮಾಣದ ನೀರು ಅಲ್ಲಿ ಹರಿಲಿಕ್ಕೆ ಜಾಗ ಇದೆಯಾ ಅಂತ ಇಂಪಾರ್ಟೆಂಟಾಗಿ ನೋಡ್ಕೋಬೇಕಾಗಿರುತ್ತೆ. ಅಲ್ಲಿ ನೀರು ಹರಿಲಿಕ್ಕೆ ಜಾಗ ಇದೆಯಾ? ನೀರು ಹರಿಲಿಕ್ಕೆ ಜಾಗ ಇಲ್ಲ ಅಂದ್ರೆ ಏನು ಮಾಡ್ಬೋದು? ನಾವು ಯಾವ ರೀತಿಯಾಗಿ ನೀರನ್ನು ಅಲ್ಲಿಂದ ದಬ್ಬೋ ಕೆಲಸ ಮಾಡಬೇಕು, ಮತ್ತು ನಾವು ಅಲ್ಲಿ ಕುಂಟಿ ಹೊಡೆಯಬೇಕಾದ್ರೆ ಏನು ಮಾಡಬೇಕು, ಕೆಲವೊಂದು ಅಂಶಗಳಿದ್ದಾವೆ. ಅದು ನೋಡಿ, ದುಡ್ಡು ಹಾಕೋದು ದೊಡ್ಡದಲ್ಲ, ದುಡ್ಡು ತೆಗಿಯೋದು ಭಾಳ ಇಂಪಾರ್ಟೆಂಟು. ನಂದು ನೋಡಿ, ನಾನು ವೀಡಿಯೋದಲ್ಲಿ ಈಗ ಕೊಡ್ತೀನಿ, ಈಗ ನೋಡಿ ನನ್ನ ವೀಡಿಯೋದಲ್ಲಿ ನನ್ನ ಜೋಳ ಯಾವ ರೀತಿ ಬಂದಿದೆ ಅಂತೇಳಿ. ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ನನಗೆ ಫೋನ್ ಮುಖಾಂತರನೂ ಮಾತಾಡಿ, ನನಗೆ ನೀವು ಯೂಟ್ಯೂಬ್ ಮುಖಾಂತರ ಮಾತಾಡ್ಬೋದು, ಫೇಸ್ಬುಕ್ಕಲ್ಲಿ ಮಾತಾಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಮಾತಾಡ್ಬೋದು. ನಿಮಗೆ ಯಾವ್ದು ಅನಿಸುತ್ತೆ ಅಲ್ಲಿಂದ ನನಗೆ ಫೋನ್ ಮಾಡಿ. ಆ ಜೋಳ ಬಂದಿರೋ ಯಾಕೆ ಬಂದಿದೆ ಅನ್ನೋದು ನಾನು ತಿಳಿಸ್ತೀನಿ. ನೀವು ಒಂದ್ಸಲಿ ನೋಡಿ, ನೋಡಿದ ಮೇಲೆ ನನಗೆ ರಿಯಾಕ್ಟ್ ಮಾಡಿ, ನಿಮಗೆ ಗೊತ್ತಾಗತ್ತೆ ಯಾಕೆ ಬಂದಿದೆ ಅಂತ. ಹ್ಞೂ ನೋಡಿ ಸರ್, ನೋಡಿ ಆದಮೇಲೆ ನನಗೆ ವೀಡಿಯೋ ಕಾಲಿಂಗ್ ಬೇಕಾದರೂ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನನಗೆ ಯೂಟ್ಯೂಬಲ್ಲಿ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಫೋನ್ ಕಾಲಲ್ಲಿ ಡೈರೆಕ್ಟ್ ಮಾಡಿ, ನಾನು ನಿಮ್ಗೆ ಅದಕ್ಕೆ ಉತ್ತರ ಕೊಡ್ತೀನಿ. Thank you.